ನಮಸ್ತೆ, ಹೇಗಿದ್ರೆ ಎಲ್ಲರೂ? Welcome back to our channel. ಇವತ್ತಿನ ವಿಡಿಯೋ ಬಂದು ಹಸುವಿನ ಬಗ್ಗೆ ಇನ್ನೊಂದಷ್ಟು ಕೆಲವು ಇನ್ಫಾರ್ಮೇಷನ್ನ ಕೊಡ್ತಾ ಇದ್ದೀನಿ. ನಾನು ಈಗಾಗಲೇ ಕೆಲವೊಂದಷ್ಟು ಇನ್ಫಾರ್ಮೇಷನ್ನ ನನ್ನ ಲಾಸ್ಟ್ ವಿಡಿಯೋದಲ್ಲಿ ಕೊಟ್ಟಿದ್ದೀನಿ. ದಯವಿಟ್ಟು ಯಾರಾದರೂ ವಿಡಿಯೋ ನೋಡಿಲ್ಲ ಅಂದರೆ ಆ ವಿಡಿಯೋನ ಒಂದು ಸಲ ಚೆಕ್ ಮಾಡಿ. ಗೋಪೂಜೆಯನ್ನು ಮಾಡೋದ್ರಿಂದ ನಮಗೆ ತುಂಬಾ ಲಾಭಗಳಿದ್ದಾವೆ. ಮಾನಸಿಕವಾಗಿ ತೊಂದರೆ ಇದ್ದಾಗ ಇರಬಹುದು, ಅಥವಾ ನಮ್ಮ ಮನೆಯಲ್ಲೇನಾದರೂ ವಾಸ್ತುದೋಷಗಳಂತಹ ಸಮಸ್ಯೆ ಇದ್ದರೆ ಗೋಪೂಜೆಯನ್ನು ಮಾಡೋದ್ರಿಂದ ಅದು ಪರಿಹಾರ ಆಗುತ್ತೆ ಅನ್ನೋದು ನಮ್ಮ ಹಿರಿಯರ ನಂಬಿಕೆ ಆಗಿತ್ತು. ಅದು ಈ ವಾಸ್ತವದಲ್ಲೂ ಕೂಡ ನಿಜ ಅಂತ ಹೇಳ್ತಾರೆ. ಹಾಗೆಯೇ ನಾವು ಹಸುವನ್ನು ಗೋಮಾತೆ ಅಂತ ಕರಿತೀವಿ, ಕಾಮಧೇನು ಅಂತ ಕರಿತೀವಿ, ಪುಣ್ಯಕೋಟಿ ಅಂತ ಕರಿತೀವಿ. ನಮ್ಮ ಕಣ್ಣಿಗೆ ಕಾಣುವಂಥ ಪ್ರತ್ಯಕ್ಷ ದೇವರು ಅಂದರೆ ಅದನ್ನು ಗೋಮಾತೆ ಅಂತ ನಾವು ಹೇಳಬಹುದು. ಗೋಮಾತೆಯನ್ನು ದಿನನಿತ್ಯ ಪೂಜೆ ಮಾಡೋದ್ರಿಂದ ಸಂತಾನ ಇಲ್ಲದೆ ಇರೋರ್ಗೂ ಕೂಡ ಮಕ್ಕಳಾಗತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಹಾಗೆ ಪ್ರತಿದಿನ ಗೋವು ಹಾಗೆ ಅದರ ಕರುವನ್ನು ಪೂಜೆ ಮಾಡೋದ್ರಿಂದ ನಮ್ಮ ಮನೆಯಲ್ಲಿನ ವಾಸ್ತು ದೋಷಗಳು ಪರಿಹಾರ ಆಗತ್ತೆ ಅನ್ನೋದು ಹಿರಿಯರ ನಂಬಿಕೆ ಕೂಡ ಹೌದು, ಹಾಗೆ ವಾಸ್ತವನೂ ಕೂಡ ಹೌದು. ಹಾಗೆಯೇ ನಾವು ಗೋವನ್ನು ತಾಯಿಗೆ ಹೋಲಿಸ್ತೀವಿ. ಯಾಕೆ ಅಂದರೆ ಎಷ್ಟೋ ಜನ ತಾಯಿ ಇಲ್ಲದ ಮಕ್ಕಳಿಗೆ ಹಸುವಿನ ಹಾಲನ್ನು ಕೊಟ್ಟು ತಾಯಿ ಕೊಡೋಕ್ಕಾಗದೇ ಇರುವಂಥ ಹಾಲನ್ನು ಕೂಡ ಅವರ ಹೊಟ್ಟೆ ಹಸುವನ್ನು ನೀಗಿಸುವಲ್ಲಿ ಗೋಮಾತೆ ಸಹಾಯ ಮಾಡ್ತಾಳೆ ಅಂತ ಹೇಳ್ತಾರೆ. ಹಾಗೆಯೇ ನಮ್ಮ ಹಿಂದೂ ಧರ್ಮಗಳಲ್ಲಿ ನಾವು ಪ್ರಾಣಿಗಳಲ್ಲೂ ಕೂಡ ದೇವರನ್ನು ಕಾಣ್ತೀವಿ. ಅದಕ್ಕೆ ಪ್ರತ್ಯಕ್ಷ ಸಾಕ್ಷಿ ಅಂದರೆ ನಾವು ಗೋವನ್ನು ಹೇಳ್ಬೋದು. ಹಾಗೆಯೇ ಆಮೆಯನ್ನು ಅದೃಷ್ಟದ ಸಂಕೇತ ಅಂತ ಹೇಳ್ತೀವಿ. ಹಾಗೆ ಮಂಗಗಳನ್ನು ನಾವು ಆಂಜನೇಯ ಸ್ವಾಮಿ ಸ್ವರೂಪ ಅಂತ ಕೈ ಮುಗಿತೀವಿ. ಸರ್ಪಸಂತತಿಗಳನ್ನು ದೇವರು ಅಂತ ಪೂಜೆ ಮಾಡ್ತೀವಿ. ಹಾಗೆಯೇ ಇಂಥ ಸಣ್ಣ ಪುಟ್ಟ ವಿಷಯಗಳನ್ನು ಗಮನಿಸ್ತಾ ಹೋದರೆ ನಮ್ಮ ಪರಿಸರದಲ್ಲಿ ತುಂಬಾ ನಾವು ಇಂತಹ ಒಂದು ಪಾಸಿಟಿವ್ ಎನರ್ಜಿ ಇರುವಂಥ ಪ್ರಾಣಿಗಳನ್ನು ನಾವು ನೋಡ್ಬೋದು. ಹಾಗೆಯೇ ಈ ಗೋಮಾತೆಯ ವಿಷಯ ಅಂತ ಬಂದಾಗ ನಮ್ಮಲ್ಲಿರುವ ಎಷ್ಟೋ ನೆಗೆಟಿವ್ ಅನ್ನು ಹೊರಗಡೆ ಹಾಕಿ ಪಾಸಿಟಿವಿಟಿಯನ್ನು ನಮ್ಮೊಳಗೆ ತುಂಬುವಂಥ ಕೆಲಸವನ್ನು ಗೋ ಮಾಡ್ತವೆ ಅಂತ ಹೇಳ್ತಾರೆ. ತುಂಬ ದುಃಖದಲ್ಲಿರುವಂಥವರು ಗೋಮಾತೆಯ ಮುಖವನ್ನು ನೋಡಿದ್ರೆ ಅವರಿಗೆ ಮನಸ್ಸಿಗೆ ಶಾಂತಿ ಸಿಗುತ್ತೆ ಅಂತ ಹೇಳ್ತಾರೆ. ಹಾಗೆಯೇ ಯಾವ ಮನೆಯಲ್ಲಿ ಗೋಪೂ ಗೋಪೂಜೆಯನ್ನು ದಿನನಿತ್ಯ ಮಾಡ್ಕೊಳ್ತಾ ಬರ್ತಾರೋ ಆ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿಗೆ ಕೊರತೆ ಬರುವುದಿಲ್ಲ ಅನ್ನೋದೊಂದು ಮಾತಿದೆ. ಹಾಗೆಯೇ ಮಕ್ಕಳ ವಿದ್ಯಾಭ್ಯಾಸಕ್ಕೂ ಕೂಡ ಗೋಮಾತೆ ಶ್ರೇಷ್ಠ ಅಂತ ಹೇಳ್ತಾರೆ.
ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಗೋಮಾತೆಯನ್ನು ಆಗ್ನೇಯ ದಿಕ್ಕಿನಲ್ಲಿ ಕಟ್ಟಿ ಪೂಜೆ ಮಾಡೋದ್ರಿಂದ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಒಳ್ಳೆಯದಾಗತ್ತೆ ಅಂತ ಹೇಳ್ತಾರೆ. ಹಾಗೆಯೇ ಮನೆಯ ಗೋಡೆಗೆ ತಾಗಿ ಕೊಟ್ಟಿಗೆಯನ್ನು ಕಟ್ಟಿ ಅದರಲ್ಲಿ ಹಸುವಿನ ಪೂಜೆ ಮಾಡೋದ್ರಿಂದ ಅದರಲ್ಲಿರೋ ಪಾಸಿಟಿವ್ ಎನರ್ಜಿ ನಮ್ಮ ಮನೆಯ ಸುತ್ತಮುತ್ತ ಹರಡ್ಕೊಳ್ಳುತ್ತೆ ಅಂತ ಹೇಳ್ತಾರೆ. ಹಾಗೆಯೇ ಇನ್ನೊಂದು ಮುಖ್ಯವಾದ ವಿಷಯ ಅಂತಂದರೆ, ಕೆಲವೊಂದು ಜಾಗಗಳು ಸ್ಮಶಾನ ಆಗಿದ್ದರೂ ಕೂಡ ಅಲ್ಲಿ ಗೋಮಾತೆ ವಾಸ ಮಾಡಿದರೆ ಆ ಜಾಗ ಕೂಡ ಮನುಷ್ಯರು ವಾಸ ಮಾಡೋದಕ್ಕೆ ಯೋಗ್ಯವಾದ ಸ್ಥಳ ಆಗತ್ತೆ ಅನ್ನೋದು ನಂಬಿಕೆ. ಹಾಗೆಯೇ ಅಷ್ಟು ದೈವಿಕ ಶಕ್ತಿ ಗೋವುಗಳಿಗೆ ಇರುತ್ತೆ ಅನ್ನೋದು ನಮ್ಮ ನಂಬಿಕೆ ಹಾಗೂ ಅದು ನಿಜವಾದ ಸಂಗತಿ ಅಂತ ಹೇಳೋದಕ್ಕೆ ತುಂಬ ಖುಷಿಯಾಗತ್ತೆ. ಯಾಕೆ ಅಂತಂದರೆ ನಮ್ಮ ಹಿಂದೂ ಧರ್ಮಗಳ ಪ್ರಕಾರ ಗೋಮಾತೆಯನ್ನು ಎಷ್ಟು ಶ್ರದ್ಧೆಯಿಂದ ನಾವು ಪೂಜೆ ಮಾಡ್ತೀವಿ ಅನ್ನೋದಕ್ಕೆ ಇಂಥ ಕೆಲವೊಂದು ವಿಚಾರಗಳು ಸಾಕ್ಷಿ ಅಂತ ಹೇಳ್ತೀವಿ. ನಾವು ಮನೆಗೆ ಗೃಹ ಪ್ರವೇಶ ಮಾಡೋದ್ರಿಂದ ಹಿಡಿದು ಪ್ರತಿಯೊಂದು ಕಾರ್ಯಕ್ರಮಗಳಲ್ಲೂ ಗೋಪೂಜೆಗಳನ್ನು ನಾವೇನು ಮಾಡ್ತೀವಿ ಅದರಿಂದ ನಮಗೆ ಎಷ್ಟು ಒಳ್ಳೆಯದಾಗತ್ತೆ ಅನ್ನೋದು ಗೊತ್ತಾಗತ್ತೆ. ಯಾರೇ ಆಗಿರಲಿ, ಸಣ್ಣ ಪ್ರಮಾಣದಲ್ಲಾಗಿರ್ಬೋದು, ದೊಡ್ಡ ಪ್ರಮಾಣದಲ್ಲೇನೇ ಆಗಿರ್ಬೋದು, ಮನೆ ಕಟ್ಟಿ ಗೃಹ ಪ್ರವೇಶ ಮಾಡುವಂಥ ಟೈಮಲ್ಲಿ ಆಕಳು ಕರುನೇ ಫಸ್ಟು ನಾವು ಗೃಹ ಪ್ರವೇಶಕ್ಕೆ ತಗೊಂಡು ಹೋಗ್ತೀವಿ ಅಂತಂದರೆ ಎಷ್ಟು ನಾವು ಅದನ್ನು ದೇವರ ಸ್ವರೂಪವಾಗಿ ಕಾಣ್ತೀವಿ ಅನ್ನೋದು ಅರ್ಥ ಆಗತ್ತೆ. ಹೀಗೇ ಎಷ್ಟೋ ವಿಷಯಗಳಲ್ಲಿ ಹಸು ನಮ್ಮ ದೈನಂದಿನ ಜೀವನದಲ್ಲಿ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಅರ್ಥ ಆಗತ್ತೆ. ಹಾಗೆಯೇ ನನಗೆ ತಿಳಿದಿರುವಂತಹ ವಿಷಯಗಳನ್ನು ನಾನು ನಿಮ್ಮ ಜೊತೆ ಇಷ್ಟರವರೆಗೆ ಶೇರ್ ಮಾಡಿದ್ದೀನಿ. ಹಾಗೆಯೇ ಇನ್ನೇನಾದರೂ ವಿಷಯ ನನಗೆ ಗೊತ್ತಾದರೆ ಖಂಡಿತವಾಗ್ಲೂ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ಇದ್ದೀನಿ. Thank you for watching. Bye.